ನಮಸ್ಕಾರ ಸ್ನೇಹಿತರೆ ಸ್ನೇಹಿತರೆ ನೀವು ಈ ವಿಡಿಯೋ ನೋಡ್ತಿದ್ರೆ ನಾನು ನಿಮಗೆ ಒಂದು ವಿಷಯವನ್ನು ತುಂಬ ಕ್ಲಿಯರ್ ಆಗಿ ಹೇಳಬೇಕು. ಯೂಟ್ಯೂಬ್ ಈಗ ಐದು ವರ್ಷಗಳ ಹಿಂದೆ ಇದ್ದಂಥ ಪ್ಲ್ಯಾಟ್ಫಾರ್ಮ್ ಅಲ್ಲ, ಈಗ ಸಂಪೂರ್ಣವಾಗಿ ಗೇಮ್ ಚೇಂಜ್ ಆಗಿದೆ ಯೂಟ್ಯೂಬ್ ಮೇಲೆ. ಮೊದಲು ನಾವು ಏನು ಅಂದ್ಕೊಳ್ತಿದ್ದೇವು ಅಂದರೆ, ಒಂದು ಡಿ ಎಸ್ ಎಲ್ ಕ್ಯಾಮ್ರಾ, ಒಂದು ಸ್ಟುಡಿಯೋ ಸೆಟಪ್ ಇದ್ದರೆ ಮಾತ್ರ ಯೂಟ್ಯೂಬ್ನಲ್ಲಿ ಸಕ್ಸಸ್ ಆಗ್ಬೋದು ಅಂತ ಯೋಚನೆ ಮಾಡ್ತಿದ್ದೆವು. ಆದರೆ ಇವತ್ತು ಈ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಅಥೆಂಟಿಸಿಟಿ ಮತ್ತು ಸ್ಮಾರ್ಟ್ ಸ್ಟ್ರಾಟಜಿ ಇದೇ ನಿಜವಾದ ಕಿಂಗ್ ಸ್ನೇಹಿತರೆ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ YouTube Channel Start ಮಾಡೋದು ಇನ್ನೇನು ಒಂದು ಡ್ರೀಮ್ ಮಾತ್ರ ಅಲ್ಲ, ಇದು ಈಗ ಒಂದು ಸೀರಿಯಸ್ ಕ್ಯಾರಿಯರ್ ಆಪ್ಷನ್ ಕೂಡ ಆಗಿದೆ. ಆದರೆ ಕಾಂಪಿಟೇಷನ್ ಈಗ ನೆಕ್ಸ್ಟ್ ಲೆವೆಲ್ನಲ್ಲಿದೆ ಸ್ನೇಹಿತರೆ. ಹಾಗಾದರೆ ಪ್ರಶ್ನೆ ಏನು ಅಂದರೆ, ನಾವು ಹೇಗೆ ಸ್ಟ್ಯಾಂಡ್ ಔಟ್ ಆಗಬೇಕು? ಜೀರೋ ಸಬ್ಸ್ಕ್ರೈಬರ್ಸ್ನಿಂದ ಮಾನಿಟೈಸೇಷನ್ವರೆಗೂ ಎಲ್ಲರೂ ಕ್ರಿಯೇಟರ್ ಆಗಬೇಕು ಅಂತ ಆಸೆ ಪಡ್ತಿರುವ ಈ ಸಮಯದಲ್ಲಿ ಈ ಜರ್ನಿಯನ್ನು ಹೇಗೆ ಪೂರೈಸಬೇಕು? Hello everyone, welcome back to the channel. ಇವತ್ತು ನಾವು ಮಾತನಾಡೋ ಟಾಪಿಕ್, ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಹೊಸದಾಗಿ YouTube Channel Start ಮಾಡೋ ಪ್ರತಿಯೊಬ್ಬರಿಗೂ ನಿಜವಾಗಿಯೂ ಲೈಫ್ ಚೇಂಜಿಂಗ್ ಮತ್ತು ತುಂಬ ಹೆಲ್ಪ್ಫುಲ್ ಆಗಿರುತ್ತೆ. ಎಸ್ ಸ್ನೇಹಿತರೆ ಸ್ನೇಹಿತರೆ ಬಹುಶಃ ನೀವು ಅಂದ್ಕೊಳ್ತಿರ್ಬೋದು, ಈಗ ತುಂಬ ಲೇಟ್ ಆಗಿಬಿಟ್ಟಿದೆ, ಕಾಂಪಿಟೇಷನ್ ತುಂಬ ಜಾಸ್ತಿ ಅಲ್ವಾ, ನನ್ನ ಚಾನಲ್ ಗ್ರೋ ಆಗುತ್ತಾ, ನಾನು ಕೂಡ ಈ ಚಾನಲ್ ಮಾಡಿ ಯೂಟ್ಯೂಬಿಂದ ದುಡ್ಡು ಮಾಡೋಕೆ ಆಗುತ್ತಾ, ನನ್ನ ಡ್ರೀಮ್ ಕೂಡ ಫುಲ್ಫಿಲ್ ಆಗುತ್ತಾ? ನನ್ನ ಮಾತು ನಂಬಿ ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತಾರು ಅಂದರೆ ಯೂಟ್ಯೂಬ್ ಸ್ಟಾರ್ಟ್ ಮಾಡೋಕೆ ನಿಜವಾಗಿಯೂ ಬೆಸ್ಟ್ ಟೈಮ್ ಸ್ನೇಹಿತರೆ. ಯಾಕಂದರೆ ಇವತ್ತು ಕ್ರಿಯೇಟರ್ಸ್ಗಳಿಗೆ ಐದು ವರ್ಷಗಳ ಹಿಂದೆ ಇರಲಿಲ್ಲದಂತಹ ಟೂಲ್ಸ್ ಇವೆ. A I revolution, shorts monetization, community driven content, ಇವುಗಳೆಲ್ಲ ಸೇರಿ ಗೇಮ್ನನ್ನೇ ಚೇಂಜ್ ಮಾಡಿದೆ ಸ್ನೇಹಿತರೆ. ಇವತ್ತು ಯೂಟ್ಯೂಬ್ ಅಂದರೆ ಲಕ್ನ ಆಟ ಅಲ್ಲ, ಇದು ಪ್ಯೂರ್ ಸ್ಟ್ರಾಟಜಿ ಗೇಮ್. ಈ ವಿಡಿಯೋದಲ್ಲಿ ನಾವು ಸ್ಟೆಪ್ ಬೈ ಸ್ಟೆಪ್ ಡೀಟೇಲ್ ಆಗಿ ನಿಶ್ ಸೆಲೆಕ್ಷನಿಂದ ಹಿಡಿದು ಎ ಐ ಟೂಲ್ಸ್ ಉಪಯೋಗ, ಹೊಸ ಮಾನಿಟೈಸೇಷನ್ ರೂಲ್ಸ್ ಮತ್ತು ಅಲ್ಗೋರಿದಮ್ ಸೀಕ್ರೆಟ್ಸ್ವರೆಗೂ ಎಲ್ಲ ಕ್ಲಿಯರ್ ಆಗಿ ಮಾತನಾಡ್ತೇನೆ. ನೀವು ನಿಮ್ಮ ಯೂಟ್ಯೂಬ್ ಕೆರಿಯರ್ ಬಗ್ಗೆ ಸೀರಿಯಸ್ ಆಗಿದ್ದರೆ ಈ ವಿಡಿಯೋ ಖಂಡಿತ ನಿಮಗೆ ತುಂಬ ಉಪಯೋಗವಾಗುತ್ತೆ ಸ್ನೇಹಿತರೆ. ಯಾಕಂದರೆ ನಾವು ಇಲ್ಲಿ ಯೂಟ್ಯೂಬ್ ಸಕ್ಸಸ್ ರೋಡ್ ಮ್ಯಾಪ್ ಎರಡು ಸಾವಿರದ ಇಪ್ಪತ್ತಾರನ್ನು ಡಿಕೋಡ್ ಮಾಡ್ತಿದ್ದೇವೆ. ಅದರಲ್ಲಿ ಸ್ಟೆಪ್ ಒನ್, ನಿಶ್ ಸೆಲೆಕ್ಷನ್. ಬಹಳಷ್ಟು ಹೊಸ ಕ್ರಿಯೇಟರ್ಸ್ ಮಾಡುವ ದೊಡ್ಡ ತಪ್ಪು ಏನಂದರೆ, ಯಾವುದೇ ಸ್ಪೆಸಿಫಿಕ್ ಆ್ಯಂಗಲ್ ಇಲ್ಲದೆ ಲೈಫ್ ಸ್ಟೈಲ್ ವ್ಲಾಗಿಂಗ್ ಸ್ಟಾರ್ಟ್ ಮಾಡೋದು. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಜನರಲ್ ಕಂಟೆಂಟ್ ಕೆಲಸ ಮಾಡೋದು ತುಂಬ ಕಷ್ಟ. ನೀವು ಸ್ಪೆಸಿಫಿಕ್ ಸ್ಪೆಸಿಫಿಕ್ ಆಗಿರಬೇಕು. ಜನರಲ್ ನಾಲೆಜ್ ಅಥವಾ ಮಿಕ್ಸ್ ಕಂಟೆಂಟ್ ಚಾನೆಲ್ಗಳ ಗ್ರೋತ್ ಈಗ ತುಂಬ ಸ್ಲೋ ಆಗಿದೆ. ಈಗ ಟೈಮ್ ಮೈಕ್ರೋ ನಿಶ್ದು. ಉದಾಹರಣೆಗೆ ನಿಮ್ಮದು ಕುಕಿಂಗ್ ಚಾನಲ್ ಆಗಿದ್ರೆ ಹತ್ತು ನಿಮಿಷದಲ್ಲಿ ಬ್ರೇಕ್ಫಾಸ್ಟ್ ರೆಸಿಪಿ, ಹಾಸ್ಟೆಲ್ ರೆಸಿಪೀಸ್ ಇಂಥ ಸ್ಪೆಸಿಫಿಕ್ ಟಾಪಿಕ್ಸ್ ಮೇಲೆ ಫೋಕಸ್ ಮಾಡಿ.
ಟೆಕ್ ಚಾನೆಲ್ ಆಗಿದ್ದರೆ ಫ್ರೀಲಾನ್ಸರ್ಸ್ಗಾಗಿ ಬಜೆಟ್ ಗ್ಯಾಜೆಟ್ಸು ಅಂತ ಒಂದು ಕ್ಲಿಯರ್ ಆಡಿಯನ್ಸ್ ಟಾರ್ಗೆಟ್ ಮಾಡಿ. ಯಾಕೆ ಅಂದರೆ YouTube algorithm ಈಗ ಸ್ಪೆಸಿಫಿಕ್ ಆಡಿಯನ್ಸನ್ನೇ ಟಾರ್ಗೆಟ್ ಮಾಡ್ತಿದೆ. ನೀವು ಒಂದೇ ಥರದ ಪ್ರಾಬ್ಲಮ್ ಸಾಲ್ವ್ ಮಾಡ್ತಾ ಇದ್ದಾಗ, ಒಂದೇ ಟಾಪಿಕ್ಗಳ ಮೇಲೆ ವಿಡಿಯೋ ಮಾಡ್ತಾ ಇದ್ದಾಗ ಆಲ್ಗೋರಿದಮ್ಗೆ ಸುಲಭವಾಗತ್ತೆ ನಿಮ್ಮ ವಿಡಿಯೋ ಯಾರಿಗೆ, ಯಾವಾಗ, ಎಲ್ಲಿ ತೋರಿಸ್ಬೇಕು ಅನ್ನೋದನ್ನು ಅರ್ಥ ಮಾಡ್ಕೊಳ್ಳೋಕೆ ಸ್ನೇಹಿತರೆ. ಅಥೆಂಟಿಸಿಟಿ ವರ್ಸಸ್ ಎ ಐ ಎರಡು ಸಾವಿರದ ಇಪ್ಪತ್ತೈದು ಎಂಡ್ನಲ್ಲಿ ನಾವು ನೋಡಿದ ದೊಡ್ಡ ಶಿಫ್ಟ್ ಏನು ಅಂದರೆ authenticity versus A I. Chat G P T, script generators ಇವೆಲ್ಲ ಸಹಾಯ ಮಾಡ್ತವೆ. ಆದರೆ ನಿಮ್ಮ ಕಂಟೆಂಟ್ ಪೂರ್ತಿ ರೋಬೋಟಿಕ್ ಆದರೆ ಆಡಿಯನ್ಸ್ ನಿಮ್ಮ ಜೊತೆ ಕನೆಕ್ಟ್ ಆಗಲ್ಲ. ಎರಡು ಸಾವಿರದ ಇಪ್ಪತ್ತಾರು ಆಡಿಯನ್ಸ್ಗೆ ರಾ ಕಂಟೆಂಟ್, ರಿಯಲ್ ಕಂಟೆಂಟ್ ಬೇಕು. ಅವರಿಗೆ ಫೇಕ್ ಪರ್ಫೆಕ್ಷನ್ ಬೇಡ, ನಿಮ್ಮ ರಿಯಲ್ ಪರ್ಸ್ನಾಲಿಟಿ ಬೇಕು. ಹಾಗಾಗಿ ಕ್ಯಾಮ್ರಾ ಮುಂದೆ ನೀವು ನಿಮ್ಮ ಫ್ರೆಂಡ್ಸ್ ಜೊತೆ ಮಾತಾಡೋ ರೀತಿಯಲ್ಲೇ ಮಾತಾಡಿ. ರಿಲೇಟಿಬಿಲಿಟಿಯೇ ಎರಡು ಸಾವಿರದ ಇಪ್ಪತ್ತಾರರ ಕರೆನ್ಸಿ ಸ್ನೇಹಿತರೆ. ಸ್ಟೆಪ್ ಟೂನಲ್ಲಿ ಚಾನಲ್ ಸೆಟಪ್ ಮತ್ತು ಬ್ರ್ಯಾಂಡಿಂಗ್. ಚಾನಲ್ ಕ್ರಿಯೇಟ್ ಮಾಡೋದು ಈಸಿ, ಆದರೆ ಅದನ್ನು ಪ್ರೊಫೆಷನಲ್ ಬ್ರ್ಯಾಂಡ್ ಮಾಡೋದು ಒಂದು ಆರ್ಟ್. ಚಾನಲ್ ನೇಮ್ ಸಿಂಪಲ್ ಮತ್ತು ಮೆಮೊರೇಬಲ್ ಆಗಿರಬೇಕು. ಕಾಂಪ್ಲೆಕ್ಸ್ ನಂಬರ್ಸ್ ಅವಾಯ್ಡ್ ಮಾಡಿ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಮಿನಿಮಲಿಸಮ್ ಟ್ರೆಂಡ್ ಇದೆ. ಲೋಗೋ ಮತ್ತು ಬ್ಯಾನರ್ ಕ್ಲೀನ್ ಆಗಿರಬೇಕು. ಮೊಬೈಲ್ನಲ್ಲಿ ಕೂಡ ಕ್ಲಿಯರ್ ಆಗಿ ಕಾಣಬೇಕು. ಕ್ಯಾನ್ವಾ, ಎ ಐ ಟೂಲ್ಸ್ ಬಳಸಿ ಪ್ರೊಫೆಷನಲ್ ಬ್ರ್ಯಾಂಡಿಂಗ್ ಮಾಡ್ಬೋದು ಸ್ನೇಹಿತರೆ. Step three, content creation. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಯೂಟ್ಯೂಬ್ ಸ್ಟಾರ್ಟ್ ಮಾಡೋಕೆ ಐಫೋನ್ ಸೆವೆಂಟೀನ್ ಬೇಕು, ದುಬಾರಿ ಕ್ಯಾಮ್ರಾ ಬೇಕು ಅನ್ನೋದು ದೊಡ್ಡ ಮಿತ್ ಸ್ನೇಹಿತರೆ. ನಿಮ್ಮ ಬಳಿ ಇರುವ ಸ್ಮಾರ್ಟ್ಫೋನ್ ಸಾಕು. ಮುಖ್ಯವಾದದ್ದು ಲೈಟಿಂಗ್ ಮತ್ತು ಆಡಿಯೋ. ವಿಡಿಯೋ ಕ್ವಾಲಿಟಿ ಸ್ವಲ್ಪ ಕಡಿಮೆ ಇದ್ದರೂ ಜನ ಸಹಿಸ್ಕೊಳ್ತಾರೆ, ಆದರೆ ಕೆಟ್ಟ ಆಡಿಯೋ ಯಾರೂ ಸಹಿಸಲ್ಲ. ಹಾಗಾಗಿ ಐದುನೂರರಿಂದ ಎಂಟುನೂರು ರೂಪಾಯಿ ರೊಳಗಿನ ಮೈಕ್ ನಿಮ್ಮ ರಿಟೆನ್ಷನ್ ಡ್ರಾಸ್ಟಿಕ್ ಆಗಿ ಇಂಪ್ರೂವ್ ಮಾಡುತ್ತೆ ಸ್ನೇಹಿತರೆ. Shorts versus long form video. Shorts ಹೊಸ ವ್ಯೂವರ್ಸ್, ಹೊಸ ಸಬ್ಸ್ಕ್ರೈಬರ್ಸ್ ತರ್ತವೆ. ಡಿಸ್ಕವರಿ ಟೂಲ್ ಆಗಿ ಅದನ್ನು ಬಳಸಿ. Long form videos loyal audience, watch time, real connection ಕೊಡ್ತವೆ. ಸ್ಟೆಪ್ ಫೋರ್ನಲ್ಲಿ ಆಲ್ಗೋರಿದಮ್ ಮತ್ತು ರಿಟೆನ್ಷನ್. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಆಲ್ಗೋರಿದಮ್ ಅಲ್ಗೋರಿದಮ್ ಎರಡು ವಿಷಯಗಳ ಮೇಲೆ ಕೆಲಸ ಮಾಡುತ್ತೆ. ಒಂದು ಸಿ ಟಿ ಆರ್, ಇನ್ನೊಂದು A V D. C T R ಅಂದರೆ click through rate, A V D ಅಂದರೆ ಆವರೇಜ್ ವ್ಯೂ ಡ್ಯೂರೇಷನ್. ತಮ್ನೇಲ್ ಅಂದರೆ ನಿಮ್ಮ ವಿಡಿಯೋದ ಸಿನಿಮಾ ಪೋಸ್ಟರ್ ಇದ್ದಂಗೆ ಸ್ನೇಹಿತರೆ. ಪೋಸ್ಟರ್ ಬೋರಿಂಗ್ ಇದ್ದರೆ ಯಾರೂ ಸಿನಿಮಾ ನೋಡಲ್ಲ. ವಿಡಿಯೋದ ಮೊದಲ ಮೂವತ್ತು ಸೆಕೆಂಡ್ಸ್ ತುಂಬ ಇಂಪಾರ್ಟೆಂಟ್. ಮೂವತ್ತು ಸೆಕೆಂಡ್ನಲ್ಲೇ ವ್ಯೂವರ್ಸ್ಗೆ ನಾನು ವಿಡಿಯೋ ಈ ವಿಡಿಯೋ ಯಾಕೆ ನೋಡಬೇಕು ಅನ್ನೋ ಕಾರಣ ಕೊಡಬೇಕು ನೀವು. ಆಗ ಎ ವಿ ಡಿ ಜಾಸ್ತಿ ಬರೋಕ್ಕೆ ಸಹಾಯ ಆಗುತ್ತೆ. ಸ್ಟೆಪ್ ಐದರಲ್ಲಿ ಮಾನಿಟೈಸೇಷನ್ ಸ್ನೇಹಿತರೆ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಮಾನಿಟೈಸೇಷನ್ ಡೋರ್ಸ್ ಈಗ ಬೇಗ ಓಪನ್ ಆಗ್ತಿವೆ. ಐದುನೂರು ಸಬ್ಸ್ಕ್ರೈಬರ್ಸ್, ಮೂರು ಸಾವಿರ watch hours, super chat, super thanks, memberships ಇದೆಲ್ಲ ಫೀಚರ್ ಸಿಗುತ್ತೆ. ಇನ್ನು ಸಾವಿರ ಸಬ್ಸ್ಕ್ರೈಬರ್ಸ್ ಆಯಿತು, plus four thousand watch hours full monetization ಆಗಿ ಆ್ಯಡ್ಸ್ ಎಲ್ಲ ಬರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಆದರೆ ಆ್ಯಡ್ಸನ್ಸ್ ಮೇಲಷ್ಟೇ ಡಿಪೆಂಡ್ ಆಗಬೇಡಿ. ಬ್ರ್ಯಾಂಡ್ ಡೀಲ್ಸು, ಅಫಿಲಿಯೇಟ್ ಮಾರ್ಕೆಟಿಂಗ್ ಇವುಗಳಿಂದ ಹೆಚ್ಚು ಅರ್ನಿಂಗ್ ಸಾಧ್ಯ ಸ್ನೇಹಿತರೆ.
ಸೊ ಕೊನೆ ಮಾತು ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಯೂಟ್ಯೂಬ್ ಅಂದರೆ ಲಕ್ ಅಲ್ಲ, ಇದು ಕನ್ಸಿಸ್ಟೆನ್ಸಿ ಆಟ. ಮೊದಲ ವಿಡಿಯೋ ಪರ್ಫೆಕ್ಟ್ ಆಗಲ್ಲ, ಯಾರೀ ಯಾರೂ ಪರಿಪೂರ್ಣರಲ್ಲ, ಅದು ಓಕೆ. ಭಯ ಆಗ್ಬೋದು, ಅದು ಓಕೆ. ಆದರೆ ಬಿಡಬೇಡಿ. ನಿಮ್ಮ ಸ್ಟೈಲ್, ನಿಮ್ಮ ಭಾಷೆ, ನಿಮ್ಮ ಕಲ್ಚರ್ನಲ್ಲಿ ಕಂಟೆಂಟ್ ಮಾಡಿ. ಅಂಜಿಕೆ ಬೇಡ, ಸ್ಟಾರ್ಟ್ ಮಾಡಿ. ಬಹುಶಃ ಎರಡು ಸಾವಿರದ ಇಪ್ಪತ್ತಾರು ನಿಮ್ಮ ವರ್ಷವಾಗ್ಬೋದು. ಜಸ್ಟ್ ಸ್ಟಾರ್ಟ್ ಮಾಡುವ ಧೈರ್ಯ ಬೇಕು ಅಷ್ಟೇ. All the best. Videos ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕಮೆಂಟ್ನಲ್ಲಿ ಯಾವ ಟಾಪಿಕ್ ಮೇಲೆ ವಿಡಿಯೋ ಬೇಕು ಹೇಳಿ, ಮುಂದಿನ ವಿಡಿಯೋ ಅದೇ ಟಾಪಿಕ್ ಮೇಲೆ ಮಾಡ್ತೀನಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ ಸ್ನೇಹಿತರೆ.